Hello everyone, welcome back to the my YouTube channel. ಸ್ನೇಹಿತರೆ, ಇವತ್ತು ಹಾಗಲಕಾಯಿ ಸಾಂಬಾರು ಮಾಡೋದನ್ನು ತೋರಿಸ್ತೀನಿ ಬನ್ನಿ. ಹಾಗಲಕಾಯಿ ಸಾಂಬಾರು ಮಾಡೋದಕ್ಕೆ ಸ್ನೇಹಿತರೆ, ನಾವು ಹಾಗಲಕಾಯಿನೆಲ್ಲ ಕಟ್ ಮಾಡ್ಕೋಬೇಕು. ಆನಂತರ ಹಾಗಲಕಾಯಿ ತೊಳ್ಕೊಳೋದಕ್ಕೆ ನಾವು ಉಪ್ಪು ಮತ್ತು ಅರಿಶಿನ ನೀರು ಆ್ಯಡ್ ಮಾಡಿಬಿಟ್ಟು ಹಾಗಲಕಾಯಿನ ಅದರಲ್ಲಿ ವಾಶ್ ಮಾಡ್ಕೋಬೇಕು. ಈ ರೀತಿ ವಾಶ್ ಮಾಡೋದ್ರಿಂದ ಒಂದು 10 ಮಿನಿಟ್ಸ್ ಬಿಡಬೇಕು. ಈ ರೀತಿ ಕಟ್ ಮಾಡ್ಕೊಂಡು ಈ ರೀತಿ ವಾಶ್ ಮಾಡೋದ್ರಿಂದ ಹಾಗಲಕಾಯಲ್ಲಿರೋಂತಹ ವಿಷ ಹೋಗುತ್ತೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಹಾಗಲಕಾಯಿ ಸಾಂಬಾರು ವಿಷ ಬರೋದಿಲ್ಲ. ಈ ರೀತಿ ಮಾಡೋದ್ರಿಂದ ಹಾಗಲಕಾಯಿ ಸಾಂಬಾರು ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಆನಂತರ ನೋಡಿ ಸ್ನೇಹಿತರೆ, ನಾನು ಹುಳಿ ಸಾಂಬಾರು ಮಾಡ್ತಿರೋದು. ಅದಕ್ಕೆ ಬೇಕಾಗಿರೋಂತಹ ಕಾಳನ್ನ ನೆನೆಸಿಟ್ಕೊಂಡಿದ್ದೀನಿ. ಕಡಲೆಕಾಳು, ಬಟಾಣಿ ಕಾಳು ಮತ್ತು ಹುರುಳಿಕಾಳು, ಹೆಸ್ರು ಕಾಳು ಇಷ್ಟನ್ನು ನೆನೆಸಿಟ್ಟಿದ್ದೀನಿ. ಅದೇ ರೀತಿ ನಮಗೆ ಒಗ್ಗರಣೆಗೆ ಬೇಕಾಗಿರೋಂತಹ ಎಣ್ಣೆ, ಕರ್ಬೇವಿನ ಸೊಪ್ಪು, ಸಾಸಿವೆ, ಟೊಮೊಟೊ, ಈರುಳ್ಳಿನೂ ಸಹ ಇಟ್ಟಿದ್ದೀನಿ. ಉಪ್ಪು ಅರಿಶಿನಕ್ಕೆ ಹಾಗಲಕಾಯಿ ನೆನೆಸಿಟ್ಟಿರೋಂಥದ್ದು ಹಾಗಲಕಾಯಿ. ಆನಂತರ ನಾನು ಕುಕ್ಕರ್ನ ಬಿಸಿಗಿಡ್ತಾಯಿದ್ದೀನಿ. ಕುಕ್ಕರು ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಆ್ಯಡ್ ಮಾಡ್ತಿದ್ದೀನಿ. ಎಣ್ಣೆ ಆ್ಯಡ್ ಮಾಡಿದ ಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಚಟಪಟ ಅಂದಮೇಲೆ ಕರ್ಬೇವಿನ ಸೊಪ್ಪನ್ನು ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಅವೆರಡು ಸ್ವಲ್ಪ ಫ್ರೈ ಆಗಲಿ. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿದ ಮೇಲೆ ನಾವು ಹಚ್ಚಿಟ್ಟಿಟ್ಕೊಂಡಿರೋಂತಹ ಈರುಳ್ಳಿನ ಅದಕ್ಕೆ ಆ್ಯಡ್ ಮಾಡ್ತಿದ್ದೀನಿ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಚೆನ್ನಾಗಿ ಫ್ರೈ ಆಗೋವರೆಗೂ ಚೆನ್ನಾಗಿ ಈರುಳ್ಳಿನ ಮಿಕ್ಸ್ ಮಾಡ್ತಿರಬೇಕು. ಆನಂತರ ನಾವು ಉಪ್ಪು ಅರಿಶಿನದಲ್ಲಿ ನೆನೆಸಿಟ್ಟಿರೋಂಥ ಹಾಗಲಕಾಯಿನ ಆ್ಯಡ್ ಮಾಡ್ಕೋಬೇಕು. ಹಾಗಲಕಾಯಿನೂ ಸ್ವಲ್ಪ ಫ್ರೈ ಮಾಡಬೇಕು ಎಣ್ಣೆಲೆ. ಎಣ್ಣೆಲಿ ಫ್ರೈ ಆದಮೇಲೆ ಅನಂತರ ನಾವು ಹಚ್ಚಿಟ್ಕೊಂಡಿರೋಂತಹ 2 ಟೊಮೊಟೊನ ಅದಕ್ಕೆ ಆ್ಯಡ್ ಮಾಡಬೇಕು. ಟೊಮೊಟೊ ಆ್ಯಡ್ ಮಾಡಿದ ಮೇಲೆ ಸ್ವಲ್ಪ ಚೆನ್ನಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡಬೇಕು. ಆನಂತರ ನಾವು ಕಾಳುಗಳನ್ನು ನೆನೆಸಿಟ್ಟಿದ್ವಲ್ಲ, ಅದನ್ನು ಸಹ ಇದಕ್ಕೆ ಆ್ಯಡ್ ಮಾಡಬೇಕು. ಇವಾಗ ಚೆನ್ನಾಗಿ ಒಂದು ಸಲ ಎಲ್ಲದನ್ನು ಮಿಕ್ಸ್ ಮಾಡಿ ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ನೀರು ಅಷ್ಟು ಕ್ವಾಂಟಿಟಿನ ನೀರನ್ನು ಆ್ಯಡ್ ಮಾಡ್ಕೋಬೇಕು. ನೀರನ್ನು ಆ್ಯಡ್ ಮಾಡಿದ ಮೇಲೆ ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ತಕ್ಕಂತೆ ಉಪ್ಪನ್ನು ಹಾಕಬೇಕು. ಉಪ್ಪನ್ನು ಈಗಲೇ ಹಾಕೋದ್ರಿಂದ ಕಾಳಿಗೆ ಮತ್ತು ಹಾಗಲಕಾಯಿಗೆ ಚೆನ್ನಾಗಿ ಹೊಂದ್ಕೊಳುತ್ತೆ. ಈ ರೀತಿ ಹಾಕಿ ನಾವು ಡೈಲಿ ಎಷ್ಟು ವಿಷಲ್ ಕೂಗಿಸ್ಕೊತೀವೋ ಅಷ್ಟು ವಿಷಲ ಕೂಗಿಸ್ಕೊಳ್ಳಿ. ನಾನು 3 ವಿಷಲ್ ಕೂಗಿಸಿದ್ದೀನಿ ಸ್ನೇಹಿತರೆ. ಆನಂತರ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ.
ಮೊದಲಿಗೆ ಕಾಯಿ ತುರಿನ ಆ್ಯಡ್ ಮಾಡ್ತಾಯಿದ್ದೀನಿ. ಆಮೇಲೆ ಸುಟ್ಟಿ ಫ್ರೈ ಮಾಡಿರೋ ಅಂತಹ ಈರುಳ್ಳಿನೂ ಸಹ ಅದಕ್ಕೆ ಆ್ಯಡ್ ಮಾಡ್ತಿದ್ದೀನಿ. ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣನ್ನು ಸಹ ಆ್ಯಡ್ ಮಾಡ್ತಿದ್ದೀನಿ. ಮಸಾಲೆ ಪೌಡರು ಮತ್ತು ಖಾರದ ಪುಡಿ ಇಷ್ಟನ್ನು ಹಾಕಿ ಚೆನ್ನಾಗಿ ನಾವು ಗ್ರೈಂಡ್ ಮಾಡ್ಕೊಂಬರ್ಬೇಕು. ನೀವು ಹುಳಿ ಸಾಂಬಾರಿಗೆ ಯಾವ ರೀತಿ ಯಾವ ಕ್ವಾಂಟಿಟೀಲಿ ಹಾಕ್ತೀರೋ ನಿಮ್ಮ ಮನೇಲಿ ಆ ಕ್ವಾಂಟಿಟೀಲಿ ನೀವು ಹಾಕ್ಕೊಳ್ಳಿ. ನಾನು ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡೋದ್ರಿಂದ ಜಾಸ್ತಿ ಆ್ಯಡ್ ಮಾಡ್ಕೊತೀನಿ. ಆನಂತರ ನಾವು ರುಬ್ಬಿಕೊಂಬಂದಿರೋಂತಹ ಮಸಾಲೆನ ಕುಕ್ಕರಲ್ಲಿ ಕೂಗ್ಸಿರೋ ಅಂತಹ ಕಾಳಿಗೆ ಆ್ಯಡ್ ಮಾಡಬೇಕು. ಈ ರೀತಿ ಆ್ಯಡ್ ಮಾಡಿ ನಿಮ್ಗೆ ಏನಾದರೂ ಇನ್ನೂ ನೀರು ಬೇಕು ಅಂತ ಅನಿಸಿದ್ರೆ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿಲಿ ಸಾಂಬಾರನ್ನ ಮಾಡ್ಕೊಳ್ಳಿ. ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು ಸ್ನೇಹಿತರೆ. ಚೆನ್ನಾಗಿ ಕುದ್ಮೇಲೆ ಹಾಗಲಕಾಯಿ ಸಾಂಬಾರು ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ಹಾಗಲಕಾಯಿ ಸಾಂಬಾರು ಯಾವ ರೀತಿ ಮಾಡೋದು ಅನ್ನೋದನ್ನು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.